ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat. Friend, 1 BHK ಮತ್ತು 2 BHK. ನಾನಿವತ್ತು ಕೊಡ್ತಾ ಇರೋದು 2 BHK ಬಗ್ಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಸಾಕಷ್ಟು ಜನ ಇಲ್ಲಿ 2 BHK ಬಗ್ಗೆ ನಮಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ, ಎಲ್ಲರ ಸರ್ಕಾರದವರು 2 BHKಗೆ ಹಂಚಿಕೆ ಮಾಡಿದಾರ, ಜನಗಳ ವಾಸ ಆಗಿದ್ದಾರ ಅಂತ ಸಾಕಷ್ಟು ಕೇಳಿದ್ರಿ. ಫ್ರೆಂಡ್, ಈಗ 2 BHKಗೆ ನಾನು ಸದ್ಯದಲ್ಲಿ ಹೇಳೋದು ಬೆಂಗಳೂರು ಗ್ರಾಮಾಂತರ 2 BHK ಸಾಕಷ್ಟು ಕಡೆ ಇದ್ದಾವೆ. ಫ್ರೆಂಡ್, ನಿಮಗೆ ಯಶವಂತಪುರ ಕ್ಷೇತ್ರ ಆಗಿರ್ಬೋದು, ದಕ್ಷಿಣ ವಲಯದಲ್ಲಾಗಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಸಿಟಿ, ಈ ಕಡೆ 2 BHKಯಲ್ಲಿ ನಿರ್ಮಾಣಗೊಳ್ತಾ ಇದ್ದಾವೆ. ಫ್ರೆಂಡ್, ನಿಮಗೆ ಡೀಟೇಲ್ಸ್ ಹೇಳ್ತೀನಿ. ಸದ್ಯದಲ್ಲೇ ನಿಮಗೆ ಹಂಚಿಕೆ ಆಗಿರುವಂತಹ 2 BHK flat ಬಗ್ಗೆ ಹೇಳ್ತೀನಿ. ಫ್ರೆಂಡ್, ನಿಮಗೆ ಒಂದು 2 BHK flat ಜಾಸ್ತಿ ಏನಾಗಿಲ್ಲ, ಒಂದೇ ಒಂದು ಕಡೆ ಮಾತ್ರ 2 BHK flat ಹಂಚಿಕೆ ಆಗಿದೆ. ಅದು ಯಾವುದಪ್ಪ ಅಂದರೆ ಗೂಳಿಮಂಗಲ, ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬರುವಂತಹ ಗೂಳಿಮಂಗಲದಲ್ಲಿ 2 BHK flat ಹಂಚಿಕೆ ಆಗಿದೆ. ಅಲ್ಲಿ ವಾಸನೂ ಸಹ ಇದ್ದಾರೆ. ಇನ್ನು ಸಾಕಷ್ಟು ಜನ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಇನ್ನು ಹಲವಾರು ಜನ ಅಲ್ಲಿ ಈಗಲೂ ಸಹ ವಾಸವಾಗಿದ್ದಾರೆ. ಅಲ್ಲೊಂದೇ ಕಡೆ ಮಾತ್ರ 2 BHK flat ಸರ್ಕಾರದವರು ಹಂಚಿಕೆ ಮಾಡಿದ್ದಾರೆ. ಅಲ್ಲಿ ಹಂಚಿಕೆ ಮಾಡಿ ಆಲ್ಮೋಸ್ಟ್ ಒಂದು 6 ಮಂತ್ ಮೇಲೆ ಆಗಿದೆ. ಆಲ್ಮೋಸ್ಟ್ ಒನ್ ಇಯರ್ ಹತ್ತತ್ರ ಸೆಂಟ್ರಲ್ಲಿ ಇದು ಹಂಚಿಕೆ ಆಗಿದೆ. ಫ್ರೆಂಡ್, ಆಲೇ ಅಲ್ಲಿ ವಾಸವಾಗಿದ್ದಾರೆ. ಇನ್ನೂ ಸುಮಾರು ಜನ ಮಾಡಿಸ್ಕೋಬೇಕು. ಅದು 2 BHK ಫ್ಲ್ಯಾಟ್ಗಳು ಮಾತ್ರ ಒಂದೇ ಕಡೆ. ನೆಕ್ಸ್ಟು ಇನ್ನು ರೆಡಿ ಆಯ್ತಿರೋದಂದರೆ ಕೆ ನಾರಾಯಣಪುರ ಹತ್ರ 2 BHK flat ready ಆಗ್ತಾಯಿದೆ. ಅದು ಏನು ಇನ್ನು ಕೊನೆ ಹಂತದಲ್ಲಿದೆ ಕೆ ನಾರಾಯಣಪುರದಲ್ಲಿ ಅಂತ ನಾನು ತಿಳಿಸ್ಬೋದು. ಇನ್ನು ಬೇರೆ ಕಡೆ ಹೇಳ್ಬೇಕು ಅಂದರೆ ಇನ್ನು ಬೇರೆ ಕಡೆ ಕೆಲಸ ನಡಿಬೇಕಾಗುತ್ತೆ. ಈ ಚಿಕ್ಕಬಾಣಾವರದ ಹತ್ರ ಏನು ಕೆಂಪಾಪುರದಲ್ಲಿ 2 BHK flat, ಈ ದಾಸರಳ್ಳಿ ಕ್ಷೇತ್ರ 2 BHK flat, ಅದು ಕೆಲಸ ನಡೀತಾ ಇಲ್ಲ. ಅದೂ ಸಹ ಕೆಲಸ ನಿಂತಿದೆ. ಸಾಕಷ್ಟು ಜನ ಫ್ಲ್ಯಾಟ್ಗಳು ಬುಕ್ ಮಾಡಿದ್ದಾರೆ. ಇನ್ನೂ ಫ್ಲ್ಯಾಟ್ ಬುಕ್ ಮಾಡೋ ಅಂಥವ್ರು ಖಾಲಿ ತೋರಿಸ್ತಾ ಇದೆ. ಅದೇ ಥರ ನೆಕ್ಸ್ಟ್ ನೀವು ಯಶವಂತಪುರ ಕ್ಷೇತ್ರ ಕಡೆ ಬಂದಾಗ ನೆಲಗುಳಿ ಪಾಸ್ ಟು ನಂತರ ಭೀಮಕುಪ್ಪೆ ಆಗುತ್ತೆ, ಮುದ್ದಯ್ಯನಪಾಳ್ಯ 2 BHK flat ಇವು. ಇಲ್ಲಿ ಕೆಂಚನಪುರ 2 BHK ಫ್ಲ್ಯಾಟ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ನೆಕ್ಸ್ಟ್ ಇಲ್ಲಿ ಯಲಹಂಕ ಕ್ಷೇತ್ರ 2 BHK flat ಕೇಳಿದರೆ ಸದ್ಯದಲ್ಲಿ ಯಲಹಂಕ ಕ್ಷೇತ್ರದಲ್ಲಿ 2 BHK ಏನು ಇನ್ನೂ ರೆಡಿ ಆಗಿಲ್ಲ. ಅಲ್ಲಿ ಯಾವ ಥರ ಕಟ್ತಾ ಇಲ್ಲ. ಬಟ್ ಇಷ್ಟು ನಿಮಗೆ 2 BHK ಹೇಳ್ಬೋದು. ಮತ್ತು ಆನೇಕಲ್ಲು, ಅಲ್ಲೂ ಸಹ ಗ್ರಾಮಾಂತರದಲ್ಲ 2 BHK ಇದೆ. 2 BHK ಫ್ಲ್ಯಾಟ್ಗಳು ಈ ಸದ್ಯದಲ್ಲಿ ಇಷ್ಟು ನಿಂತು ನಡೀತಾ ಇದೆ. ಈ ಕೆಂಚಾಪುರದಲ್ಲಿ ಕೆಲಸನ ಶುರು ಮಾಡಿದ್ದಾರೆ. 2 BHK flat ಕೆಲಸ ನಡೀತಾ ಇದೆ. ಇನ್ನು ಸಾಕಷ್ಟು 2 BHK ಬಗ್ಗೆ ನಿಮಗೆ ಮಾಹಿತಿ ಯಾವ ಥರ ತಾಳೋದು ಏನು ಎಂಬುದನ್ನೆಲ್ಲ ಹಲವಾರು ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್. ಇನ್ನೂ ಅರ್ಜಿ ಹಾಕಂತ ನೀವು ಅರ್ಜಿ ಸಲ್ಲಿಸ್ಬೋದು. ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ನಾನು ಲಿಂಕು ಇಲ್ಲಿ ಕೊಟ್ಟು ತೋರಿಸ್ತಾ ಇದ್ದೀನಿ. ಆ ಲಿಂಕಲ್ಲಿ ನೀವು ಸಹ ಸರ್ಚ್ ಮಾಡ್ಕೊಂಡು 2BHA ಅಂತ ಇರುತ್ತೆ. 2BHA ಮೇಲೆ ಕ್ಲಿಕ್ ಮಾಡ್ಬೋದು. ಅರ್ಜಿ ಹಾಕಂತಾರೆ ಅರ್ಜಿ ಹಾಕೋಬೋದು. ಯಾವ ಡೇಸ್, ಯಾವ ಕ್ಷೇತ್ರದಲ್ಲಿದ್ದಾವೆ, ಪ್ರತಿಯೊಂದು ಡೀಟೇಲ್ಸು ಇದ್ದಾವೆ ಫ್ರೆಂಡ. ನೀವು ಒಂದೇ ವೀಡಿಯೋದಲ್ಲಿ ನಾನು ಎಲ್ಲ ಹೇಳೋಕ್ಕಾಗಲ್ಲ, ಸಿಂಪಲ್ ಸಿಂಪಲ್ ಹೇಳ್ತಾ ಇದ್ದೀನಿ. ನಿಮ್ಗೆ ಏನು 2BHA ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ವೀಡಿಯೋಗಳು 2BHA ಬಗ್ಗೆ ಸಾಕಷ್ಟು ವೀಡಿಯೋಗಳು ಇದ್ದಾವೆ. ಯಾವ ಥರ ಮನೆ ಕಟ್ತಾ ಇದ್ದಾರೆ, ಎಷ್ಟು ಸ್ಕ್ವೇರ್ ಫೀಟಲ್ಲಿ ಇರುತ್ತೆ, ಎಷ್ಟು ರೇಟ್ ಇರುತ್ತೆ, ಪ್ರತಿಯೊಂದು ಡೀಟೇಲ್ಸು ನಿಮಗೆ ವೀಡಿಯೋಗಳು ಇದ್ದಾವೆ. ಹಾಗೆ ಒಂದು ವೀಡಿಯೋ ಒಂದೇ ಸರಿ ಮಾಡೋಕ್ಕಲ್ಲ, ಸಿಂಪಲಾಗಿ ನಾನು ತಿಳಿಸ್ತಾ ಇದ್ದೀನಿ. ಏನು 2BHA ಹಂಚಿಕೆ ಬಗ್ಗೆ ಮಾತ್ರ ಏನು ಕೇಳಿದ್ರೆ ಅದು ಮಾತ್ರ ನಿಮ್ಗೆ ತಿಳಿಸ್ತಾ ಇದ್ದೀನಿ. 2BHA flat ಸದ್ಯಕ್ಕೆ ಈಗ ಗೂಳಿ ಮಂಡಲದಲ್ಲಿ ಒಂದೇ ಸರ್ಕಾರದವರು 2BHA ರಾಜೀವ್ ಗಾಂಧಿ ವಸತಿ ನಿಗಮ ಸರ್ಕಾರದವರು ಹಂಚಿಕೆ ಮಾಡಿರುವಂತಹ ಜಾಗ, ರಿಜಿಸ್ಟ್ರೇಷನ್ ಕರೆದಿರುವಂಥ ಜಾಗ 2BHA flat. ಅಷ್ಟು ಮಾತ್ರ ನಿಮ್ಗೆ ತಿಳಿಸಿ, ಇನ್ನೂ ಯಾವುದು ನಾನು ಕಳೆದಿಲ್ಲ ಅಂತ ನಾನು ತಿಳಿಸ್ತೀನಿ. ಸಿನಿಮಾ ಸಾಕಷ್ಟು 2BHA ಬಗ್ಗೆ ನಿಮಗೆ ತಿಳಿಸ್ಕೊಂಡು ಬರ್ತಾಯಿದ್ದೀನಿ ಫ್ರೆಂಡ್. ಮುದ್ದೆಪಾಳ್ಯದಲ್ಲೂ ಕೆಲಸ 2BHA ನಡೀತಾ ಇತ್ತು ನಾನು ಹೋದಾಗ. ಈ ಸದ್ಯಕ್ಕೆ ರೀಸೆಂಟಾಗಿ ನಾನು ಆ ಕಡೆ ಹೋಗಿಲ್ಲ. ಭೀಮಕುಪ್ಪೆ ಅಲ್ಲೂ ಸಹ ಏನೋ ಭೀಮಕುಪ್ಪೆ ಇದೆಯೋ, ಮೈಸೂರು ರಸ್ತೆಯಲ್ಲಿರುವಂತಹ ಭೀಮಕುಪ್ಪೆಯಲ್ಲೂ ಸಹ ಅಲ್ಲೂ ಸದ್ಯದಲ್ಲೇ ಟೈಲ್ಸ್ ಹಾಕ್ತಾಯಿದ್ರು ನಾನು ಕಂಡಾಗ. ಇನ್ನು ನಂತರ ಈ ಕಡೆ ಕಂಚಾಪುರದ ರೀಸೆಂಟಾಗಿ ಅಲ್ಲಿ ಫ್ಲಾಟ್ಗಳು ನಡೀತಾ ಇದೆ. ಹಾಗೆ ನೆಲಗುಳಿ ಪಾರ್ಸಲ್ ಅಲ್ಲೂ ಸಹ ಭೀಮಕುಪ್ಪೆ ಆಗಿರ್ಬೋದು. ಬಟ್ ಈಗ ಸುಮಾರು 2BHA ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಾನು ಸದ್ಯದಲ್ಲಿ ಇಲ್ಲಿ ವಿಡಿಯೋಗಳಿದ್ದಾವೆ. ನಾನು ಸದ್ಯದ ಲಿಂಕು ನಿಮಗೆ ಕೊಟ್ಟಿರ್ತೀನಿ. ರಾಜೀವ್ ಗಾಂಧಿ ವಸತಿ ನಿಗಮದ 2BHA 1BHA ಅಂತ ಇರುತ್ತೆ. ನೀವು 2BHA ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ಮಾಹಿತಿಯಲ್ಲಿ ದೊರೆಯುತ್ತೆ. ನಂತರ ನಿಮಗೆ ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಅಂತ ಅಲ್ಲಿ ವೆಬ್ಸೈಟಲ್ಲಿ ನಿಮಗೆ ತೋರಿಸುತ್ತೆ. ಅದು ಸಪ್ರೇಟಾಗಿ ವೀಡಿಯೋಗಳು ನಮ್ಮ ಸಾಕಷ್ಟು ಇದ್ದಾವೆ, ನೀವು ನೋಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. 2BHA ಆದಷ್ಟು ಬೇಗ ನಿಮಗೆ ಇನ್ನೂ ಸಾಕಷ್ಟು ಮಾಹಿತಿ ಕೊಡ್ತೀನಿ. ನಮಸ್ಕಾರ.